ವಿಜಯನಗರ ಶಾಸಕ ಆನಂದ್ ಸಿಂಗ್ ಮೇಲೆ ಹಲ್ಲೆ ನಡೆಸಿದ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. Kampli ಶಾಸಕ ಗಣೇಶ್ ಸುಳ್ಳಿನ ಸರಮಾಳೆ ಒಂದೊಂದಾಗಿ ಬಯಲಾಗ್ತಿದೆ. ಮತ್ತೊಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರೋ ಆನಂದ್ ಸಿಂಗ್ ಆರೋಗ್ಯ ಸದ್ಯ ಹೇಗಿದೆ ಗೊತ್ತಾ? ಇಲ್ಲದೆ ನೋಡಿ ಎಲ್ಲದರ ಕಂಪ್ಲೀಟ್ ಸ್ಟೋರಿ.
Kampli ಶಾಸಕ ಗಣೇಶ್ರಿಂದ ತೀವ್ರ ಹಲ್ಲೆಗೊಳಗಾಗಿ ಆಸ್ಪತ್ರೆ ಸೇರಿರುವ ಶಾಸಕ ಆನಂದ್ ಸಿಂಗ್ ಇನ್ನೂ ಚೇತರಿಸಿಕೊಂಡಿಲ್ಲ. ಬಲವಾದ ಪೆಟ್ಟು ಬಿದ್ದಿರೋದ್ರಿಂದ ಕಣ್ಣಿನ ಊತ ಕಡಿಮೆಯಾಗಿಲ್ಲ. ಹೀಗಾಗಿ ಇವತ್ತು ಆನಂದ್ ಸಿಂಗ್ ಕುಟುಂಬಸ್ಥರ ಮನವಿ ಮೇರೆಗೆ ಅಪೋಲೋ ಆಸ್ಪತ್ರೆಯಿಂದ ನಾರಾಯಣ ನೇತ್ರಾಲಯಕ್ಕೆ ಆನಂದ್ ಸಿಂಗ್ರನ್ನ ಶಿಫ್ಟ್ ಮಾಡಲಾಯಿತು. ಸುಮಾರು ಒಂದು ಗಂಟೆಗಳ ಕಾಲ ಆನಂದ್ ಸಿಂಗ್ ಕಣ್ಣಿನ ಪರೀಕ್ಷೆ ನಡೆಸಿದ ಡಾಕ್ಟರ್ ಭುಜಂಗ ಶೆಟ್ಟಿ ಮತ್ತು ವೈದ್ಯರ ತಂಡ ಸರ್ಜರಿ ಮಾಡುವ ಬಗ್ಗೆ ಮುಂದಿನ ವಾರ ತೀರ್ಮಾನ ಮಾಡೋದಾಗಿ ಹೇಳಿತ್ತು.
ಬೋನ್ಸ್ ಇದೆಯಲ್ಲ, ಕ ರೈಟ್ ಐದು ಕಣ್ಣಿನ ಫ್ಲೋರ್ ಒಂದು ಸಹ ಫ್ರ್ಯಾಕ್ಚರ್ ಆಗಿದೆ. ಅದರಿಂದ ಅವರಿಗೆ ಒಂದು ಸ್ವಲ್ಪ ಡಬಲ್ ವಿಷನ್ ಇದೆ ಇವಾಗ ಸದ್ಯಕ್ಕೆ, ಎರಡೆರಡು ಕಾಣುತ್ತೆ ಆ ಪಾಯಿಂಟಲ್ಲಿ. ಇಲ್ಲ, ಅದಕ್ಕೆ ಸೊಲ್ಯೂಷನ್ ಇದೆ, ಬಟ್ ಇವಾಗ ಸದ್ಯಕ್ಕೆ ಮೆಡಿಕಲ್ ಲೈನ್ ಆಫ್ ಟ್ರೀಟ್ಮೆಂಟೇ ಟ್ರೈ ಮಾಡ್ತಾಯಿದ್ವಿ. ಇನ್ನೊಂದು ವೀಕ್ ಆದಮೇಲೆ ರಿವ್ಯೂ ಮಾಡ್ತೀವಿ. ಅದೇನೋ ಸರಿ ಹೋದರೆ ಆಯಿತು, ಇಲ್ಲದೆ ಹೋದರೆ ಸರ್ಜಿಕಲ್ ಲೈನು ಮಾಡಬೇಕಾಗ್ಬೋದು.
ಇನ್ನು ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಹರಿಪ್ರಸಾದ್ ಆಸ್ಪತ್ರೆಗೆ ಭೇಟಿ ನೀಡಿ ಆನಂದ್ ಸಿಂಗ್ ಆರೋಗ್ಯ ವಿಚಾರಿಸಿದ್ರು. ಬಳಿಕ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದಲ್ಲಿ ಸಮಿತಿ ರಚನೆ ಮಾಡಲಾಗಿದ್ದು ಹೈಕಮಾಂಡ್ ಮುಂದಿನ ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತ ಹೇಳಿದರು.
ಆನಂದ್ ಸಿಂಗ್ರವರ ಆಗಿರ್ತಕ್ಕಂಥ ಘಟನೆ ಅದು ನಿರ್ಭಾಗ್ಯಪೂರ್ಣವಾದಂಥ ಘಟನೆ. ಅವರ ಆರೋಗ್ಯದಲ್ಲಿ ಬಹಳ ಸುಧಾರಣೆ ಆಗ್ತಾ ಇದೆ. ಏನು ಸಮಿತಿ ರಚನೆ ಆಗಿದೆ, ಅದೇನು ರೆಕಮೆಂಡ್ ಮಾಡ್ತಾರೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ.
ಆನಂದ್ ಸಿಂಗ್ ಚೇತರಿಕೆಗೆ ಬಳ್ಳಾರಿಯಲ್ಲಿ ಅವರ ಅಭಿಮಾನಿಗಳು ಇತಿಹಾಸ ಪ್ರಸಿದ್ಧ ಜಂಬುನಾಥೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ನಡೆಸಿದ್ರು. ಇನ್ನು ಶಾಸಕರಿಬ್ಬರ ಬಡಿದಾಟ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಗಣೇಶ್ ಬಳಿ ಇಬ್ಬರು ಗನ್ಮ್ಯಾನ್ಗಳಿದ್ದರು ಅನ್ನೋ ಮಾಹಿತಿ ಬಯಲಾಗಿದೆ. ಗಲಾಟೆ ನಡೆಯುವಾಗ ಗಣೇಶ್ ತನ್ನ ಖಾಸಗಿ ಗನ್ಮ್ಯಾನ್ ಶರಣಪ್ಪ ಬಳಿ ಗನ್ ಕೇಳಿದ್ದ. ಆದ್ರೆ ಗನ್ ಕೊಡದಿದ್ದಕ್ಕೆ ಶರಣಪ್ಪ ಮೇಲೂ ಹಲ್ಲೆ ನಡೆಸಿದ್ದ ಎನ್ನಲಾಗ್ತಿದೆ. ಆದ್ರೆ ಘಟನೆ ನಡೆದ ಮಾರನೇ ದಿನ ಖಾಸಗಿ ಗನ್ಮ್ಯಾನ್ ಬೇರೆಡೆ ಶಿಫ್ಟ್ ಮಾಡಿ ಮಾಧ್ಯಮಗಳ ಮುಂದೆ ಮತ್ತೋರ್ವ ಗನ್ಮ್ಯಾನ್ ರವಿಯನ್ನ ತೋರಿಸಿದ್ದ ಎನ್ನಲಾಗಿದೆ. ಈ ಮೂಲಕ ಹಲ್ಲೆ ನಡೆಸಿರೋದನ್ನ ಮುಚ್ಚಿ ಹಾಕಲು ಯತ್ನಿಸಿದ್ದ ಎನ್ನಲಾಗಿದೆ. ಮತ್ತೊಂದೆಡೆ ಪೊಲೀಸರು ಗಣೇಶ್ ಬಂಧನಕ್ಕೆ ಬಲೆ ಬೀಸಿದ್ದಾರೆ. ಆದ್ರೆ ಇಷ್ಟು ದಿನಗಳು ಕಳೆದರೂ ಗಣೇಶ್ನನ್ನ ಬಂಧಿಸದೇ ಇರೋದು ಅನೇಕ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. Kiran R, political bureau, T V five, Bengaluru.
ರೆಸಾರ್ಟ್ನಲ್ಲಿ ಬಳ್ಳಾರಿ ಶಾಸಕರ ಗಲಾಟೆ ಪ್ರಕರಣದ ಆರೋಪಿ ತಲೆಮರೆಸಿಕೊಂಡಿರುವ Kampli ಶಾಸಕ ಗಣೇಶ್ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತ್ಯಕ್ಷರಾಗಿದ್ದಾರೆ. ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಹಲ್ಲೆ ಘಟನೆ ಬಗ್ಗೆ ಸ್ಪಷ್ಟೀಕರಣ ನೀಡುವ ಮೂಲಕ ಘಟನೆಯಲ್ಲಿ ತಮ್ಮದೇನೂ ತಪ್ಪಿಲ್ಲವೆಂದು Kampli ಕ್ಷೇತ್ರದ ಮತದಾರರು ಹಾಗೂ ಬಳ್ಳಾರಿ ಜಿಲ್ಲೆಯ ಜನತೆಯಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಆನಂದ್ ಸಿಂಗ್ ಮೇಲೆ ತಾವು ಹಲ್ಲೆ ನಡೆಸಿಲ್ಲ, ಬದಲಿಗೆ ಆನಂದ್ ಸಿಂಗ್ ಅವರೇ ನನ್ನ ಮೇಲೆ ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎಂದು Kampli ಶಾಸಕ ಗಣೇಶ್ ಆರೋಪಿಸಿದ್ದಾರೆ. ಬನ್ನಿ ಫೇಸ್ಬುಕ್ನಲ್ಲಿ ಏನಂತ ಪೋಸ್ಟ್ ಮಾಡಿದ್ದಾರೆ ಅಂತ ನೋಡೋಣ.
ಕ್ಷೇತ್ರದ ಜನತೆಗೆ ನನ್ನ ನಮಸ್ಕಾರಗಳು. ಅಂದು ಏನು ಘಟನೆಗಳು ನಡೆದಿದ್ದವು ಅವೆಲ್ಲ ಸುಳ್ಳು. ಈಗಲ್ಟನ್ ರೆಸಾರ್ಟ್ನಲ್ಲಿ ನಾನು ಹಾಗೂ ಆನಂದ್ ಸಿಂಗ್ ಪಾರ್ಟಿ ಮಾಡಿದ್ದು ನಿಜ. ಪಾರ್ಟಿ ಮಾಡಿದ ನಂತರ ಆನಂದ್ ಸಿಂಗ್ ಅವರೇ ರೂಮ್ಗೆ ಕರೆದುಕೊಂಡು ಹೋಗಿ ರಾತ್ರಿ ಹನ್ನೊಂದು ಗಂಟೆಯಿಂದ ಎರಡು ಮೂವತ್ತರವರೆಗೆ ಕೂರಿಸಿಕೊಂಡು ಮಾತನಾಡಿದರು. ಕುಂತ ನಂತರ ನೀನು ಸಾಮಾನ್ಯ ವ್ಯಕ್ತಿ, ನೀನು ಎಂಎಲ್ಎ ಆಗಿದ್ದು ನಾನು ಸಹಿಸೋದಿಲ್ಲ, ನನ್ನ ಆಪೋಸಿಟ್ ಕುಳಿತುಕೊಳ್ಳುವ ಶಕ್ತಿ ಬಂತ ಮಗನೇ, ಕೆಳಗೆ ಕುಳಿತುಕೊಳ್ಳೋ ಮಗನೇ ಅಂತ ನನಗೆ ನಿಂದನೆ ಮಾಡುತ್ತಲೇ ಮಾತಾಡಿದ್ದಾರೆ. ಕೆಳಗೆ ಕೂತಿದ್ದ ನನ್ನ ಎದೆಗೆ ಜೋರಾಗಿ ಕಾಲಿನಿಂದ ಒಡೆದು ನನ್ನ ಜಾತಿ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರು. ಎದೆಗೆ ನೋವು ಆಗಿದ್ರಿಂದ ನಾನು ನಿಧಾನವಾಗಿ ರೂಮ್ಗೆ ಹೋದೆ. ಮತ್ತೆ ರೂಮಿನವರೆಗೆ ಬಂದ ಆನಂದ್ ಸಿಂಗ್ ಪಾಟ್ ಹೊಡೆದು ನನ್ನ ರೂಮಿನ ಡೋರ್ ತಟ್ಟಿ, ಬಾಲೆ ಸೂ ಮಗನೇ, ಭೀಮನ ರೂಮ್ ತೋರಿಸು ಬಾ ಎಂದು ಎಲ್ಲರ ಮುಂದೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಬಳಿಕ ನನ್ನನ್ನ ಬಲವಂತವಾಗಿ ಭೀಮನ ರೂಮ್ಗೆ ಕರೆದುಕೊಂಡು ಹೋದ್ರು. ಅಲ್ಲಿ ಲೇ ಭೀಮ, ನೀನು ಸೂಮಗ, ಮುಂದೆ ನನಗೆ ಸೂಮಗ ಅಂತ ಹೇಳಿದಿ, ಎಲ್ಲರ ಮುಂದೆ ನನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳು ಮಗನೇ ಅಂತ ಭೀಮನ ಮೇಲೆ ಹಲ್ಲೆ ಮಾಡಲು ಯತ್ನಿಸಿದರು. ನಾನು ಮಧ್ಯಪ್ರವೇಶಿಸಿ ಇಬ್ಬರನ್ನ ಸಾಂತ್ವನ ಮಾಡಿದೆ. ನಂತರ ಭೀಮನ ಕತೆ ಮುಗೀತು. ಈಗ ನೀನು ಲೇ ಸೂಮಗ ಗಣೇಶ ಎಂದರು. ನನ್ನ ಪರಿವಾರ, ನನ್ನ ಹೆಂಡತಿ, ತಾಯಿ, ಅಕ್ಕನ ಮೇಲೆ ಕೆಟ್ಟದಾಗಿ ಮಾತನಾಡಿದರು. ಅವಾಚ್ಯ ಶಬ್ದಗಳಿಂದ ಬೈದ್ರು, ಜಾತಿ ನಿಂದನೆ ಮಾಡಿದ್ರು. ನನ್ನ ಶರ್ಟ್ ಹರಿದು ನನ್ನ ಬಲಗೈ ಹೆಬ್ಬೆರಳನ್ನ ತಿರುಗಿಸಿ ನನ್ನ ಬೆನ್ನಿಗೆ ಹೊಡೆದು ಹಲ್ಲೆ ಮಾಡಿದ್ರು. ಅವರು ನನ್ನ ಮೇಲೆ ಮೊದಲು ಕೈ ಎತ್ತಿದ್ದಕ್ಕೆ ನಾನು ಅವರ ಮೇಲೆ ಕೈ ಎತ್ತಿದೆ. ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಭೀಮಾ ನಾಯ್ಕ್, ವಿಶ್ವ ಹಾಗೂ ಶರಣಪ್ಪ. ಈ ಎಲ್ಲಾ ವಿಷಯ ಎಲ್ಲ ಮುಖಂಡರಿಗೂ ತಿಳಿದಿದೆ. ಆನಂದ್ ಸಿಂಗ್ಗೆ ಹೊಡೆಯಬೇಕು ಎಂಬ ಉದ್ದೇಶ ಇರಲಿಲ್ಲ. ರಾಜಕೀಯವಾಗಿ ನನ್ನನ್ನ ಮುಗಿಸಲು ಆನಂದ್ ಸಿಂಗ್ ಎಲ್ಲಾ ರೀತಿಯ ಪ್ರಯತ್ನ ಮಾಡ್ತಿದ್ದಾರೆ. ನನ್ನ ಹಾಗೂ ಕುಟುಂಬದವರಿಗೆ ಆನಂದ್ ಸಿಂಗ್ ಹಾಗೂ ಸಂದೀಪ್ ಸಿಂಗ್ರಿಂದ ಜೀವ ಬೆದರಿಕೆ ಇದೆ. Kampli ಕ್ಷೇತ್ರದ ಜನ ಸುಳ್ಳು ಸುದ್ದಿಗಳನ್ನ ನಂಬಬಾರದು. ನಾನು Kampli ಬಿಟ್ಟು ಯಾವ ಕ್ಷೇತ್ರಕ್ಕೂ ಹೋಗೋದಿಲ್ಲ. Kampli ಕಲ್ಯಾಣವೇ ನನ್ನ ಗುರಿ. ಇಂತಿ ನಿಮ್ಮ ವಿಶ್ವಾಸಿ ಜೆಎನ್ ಗಣೇಶ.